ಕಣ್ಣು ಕಳೆದುಕೊಂಡಿದ್ದ ಬಾಲಕನ ಪ್ರಕರಣ ಪೊಲೀಸ್ ಠಾಣೆ ಮುಂದೆ ಮಾಜಿ ಶಾಸಕರಿಂದ ಅಹೋರಾತ್ರಿ ಧರಣಿ. ಚಿಂತಾಮಣಿ ವ್ಯಾಪ್ತಿಯ ಬಟ್ಲಹಳ್ಳಿ ಪೊಲೀಸ್ ಠಾಣೆ ಮುಂಭಾಗ ಅಹೋರಾತ್ರಿ ಧರಣಿ. ಶಿಕ್ಷಕಿ ಏಟಿಗೆ ಕಣ್ಣು ಕಳೆದುಕೊಂಡಿದ್ದ ಬಾಲಕ.
ಹೊಡೆದಿರೋದು ಬೇರೆ. ಅದ್ರ ಹಿನ್ನೆಲೆ ನಮ್ಗೆ ಏನ್ ಪ್ರಾಬ್ಲಮ್ ಇದೆ ನಮ್ಗೆ ಗೊತ್ತಿಲ್ಲ. ಒಂದು ವರ್ಷದಿಂದ ಮೂರನೇ ಸಾರಿ ಹೊಡೆದಿರೋದು. ಯಾಕೆ ಕ್ರಮ ತಗೊಂಡಿಲ್ಲ ನೀವು?
ವಿಕ್ಟಿಮ್ ಇಲ್ಲೇ ಇದ್ದಾರೆ.
ನೀವು ಅಲ್ಲಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಾಗ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಹಾಕ್ರಿ ಬಾಕ್ಲು. ಇಲ್ಲ SP ತಗೊಂಡ್ ಬಂದು ಕೂರ್ಸ್ರಿ ಇಲ್ಲಿ. SP ಕುಂತ್ಕೊಂಡ್ಲಿ. ಪ್ರತಿಯೊಂದಕ್ಕೂ ನಾವು SP phone ಮಾಡ್ಬೇಕಾ? IG ಅವ್ರಿಗೆ ಫೋನ್ ಮಾಡ್ಬೇಕಾ? ಮಗುಗೆ ಅನ್ಯಾಯ ಆಗಿದೆ, ಅವ್ರಿಗೆ ಡಾಕ್ಟರ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಕರುಣೆ ಇಲ್ವಾ? ಸ್ವಲ್ಪನೂ ದಯ ಇಲ್ವಾ ನಿಮ್ಗೆ? ಪ್ರತಿಯೊಂದಕ್ಕೂ SP phone ಮಾಡ್ಬೇಕು, SP ನಿಮ್ಗೆ ಫೋನ್ ಮಾಡ್ಬೇಕಾ? IG ಅವ್ರಿಗೆ ಫೋನ್ ಮಾಡ್ಬೇಕಾ? ಕನಿಷ್ಠ ಅವ್ರು ಎಸ್ IG ಅವ್ರು ಹೇಳ್ತಾರೆ ನಥಿಂಗ್ ಡೂಯಿಂಗ್, ಇವಾಗ ಆಗ್ಲೇಬೇಕು FIR ಅಂತ ಹೇಳ್ತಾರೆ. ನಿಮ್ಗೇನಾಗಿದೆ ರೋಗ?
ಸರ್, ನಮ್ಗೆ ಸಂಜೆ ನಾವು ವಿಕ್ಟಿಮ್ ಹತ್ರ ಮಾತಾಡಿದೀವಿ ಸರ್.
ಅಲ್ಲ, ಮಾಡೋದಲ್ಲ ರೀ, ಮಾಡೋದಲ್ಲ.
ಇಲ್ಲಿ ನಟರಾಜ್, ನಟರಾಜ್ ಅವರೇ ಬನ್ನಿ ಇಲ್ಲಿ. ಸರ್, ನಾನು ಸಂಜೆ ಅವಾಗ ವಿಚಾರಿಸಿದ್ದೀನಿ ಸರ್, ಮಗುಗೆ ಏನು ಅನುಕೂಲ ಮಾಡ್ಕೊಡ್ತಾರೆ?
ಸರ್, ನಾನೇನ್ ಹೇಳಿದ್ದೀನಿ, ನೀವು ಅಲ್ಲ, ನೀವು ಮಗುಗೆ ನೀವು ಟ್ರೀಟ್ಮೆಂಟ್ ಕೊಡ್ಸಿದ್ದೀರಾ?
ಅಲ್ಲ.
ನೀವು I hospital, ಅಲ್ಲಲ್ಲ, I hospital ಕಳ್ಸಿದ್ದೀರಾ?
ಪ್ರಯತ್ನ ಮಾಡಿದ್ದೀವಿ.
ಅಲ್ಲ, ನೀವು ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ನಿಮಗ್ ಧನ್ಯವಾದಗಳು. ನಾನು ಹೇಳಿದ್ದೀನಿ, ಫೋನಲ್ಲೂ ಹೇಳಿದ್ದೀನಿ. ಮತ್ ನೀವು FIR ಮಾಡೋದಕ್ಕೇನೋ?
ಮಾಡ್ತೀವಿ.
ನೀವು FIR ಮಾಡೋಕ್ಕೇನೋ? ಅಲ್ಲ ಅಲ್ಲ, ನಾನು ಒಳಗ್ ಬರೋದಿಲ್ಲ, ನಾ ಒಳಗ್ ಬರೋದಿಲ್ಲ. ಹಾ, ಬರೋದಿಲ್ಲ, ಬರೋದಿಲ್ಲ.
ಮಾಡೋದು FIR ನೀವು.
ಅಲ್ಲ, ನಿಮ್ ಕನಿಷ್ಠ ನಿಮ್ಗೆ ಅಲ್ಲ ರೀ, ಈ ತಾಲೂಕಲ್ಲಿ ನೀವೇನ್ ಹಾಳು ಮಾಡಬೇಕು ಅಂತ ಬಂದಿದ್ದೀರಾ?
ಫೋನ್ ಮಾಡಿ.
DYSP ಅವರು, ನೀವು ಮೂವರು ಸೇರಿ ಈ ತಾಲೂಕಲ್ಲಿ ಬಡಬಗ್ಗರನ್ನ ಹಾಳು ಮಾಡಕ್ ಬಂದಿದ್ದೀರಾ ನೀವು. ಆದ್ರೆ ನೀವು ನಿಮ್ಮ ಕುರ್ಚಿ ಗಟ್ಟಿ ಆಗೋದಕ್ಕೋಸ್ಕರ ನೀವು ಯಾರು ಪ್ರಾಣ ಹೋದ್ರು ಪರವಾಗಿಲ್ಲ, ಯಾರು ಕಣ್ಣು ಹೋದ್ರು ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ವಾ? ಏನ್ ಅನ್ಕೊಂಡಿದ್ದೀರಾ ನೀವು? ನಿಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಿಮ್ಮ ಸರ್ಕಾರ ಚೀಫ್ ಮಿನಿಸ್ಟರ್ ಹೇಳ್ತಾರೆ, ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ FIR ಹಾಕ್ಬೇಕು ಅಂತ. ನಿಮ್ಗೆ ಏನಾಗಿದೆ ರೋಗ FIR ಹಾಕೋದಕ್ಕೆ? ನೀವು DYSP ಅವರು, ನೀವು ಇವ್ರಿಗೆ ಹೇಳ್ತಾ ಇರೋದು ಬೇಡ ಅಂತ. ಅಂದ್ರೆ ನಿಮ್ಮ ಕುರ್ಚಿ ಗಟ್ಟಿಗೋಸ್ಕರ, ನಿಮ್ ಕುರ್ಚಿ ಗಟ್ಟಿ ಆಗ್ಬೇಕು ಅಂತ ನೀವು FIR ಹಾಕೋದಿಲ್ವಾ?
ಇಲ್ಲ ಸರ್, ಮಾಡಿಲ್ಲ. ಸರ್, ಬೆಳಿಗ್ಗೆ ನಮ್ಮ
ನಾಳೆ ಅಲ್ಲ ರೀ, ಈಗ ಈ DYSP ಬಗ್ಗೆ ಅವ್ರಿಗೆಲ್ಲ ಈಗ ಮೊನ್ನೆ ದಲಿತರು ಒಂದು ಸ್ಟ್ಯಾಚ್ಯೂ ವಿಚಾರದಲ್ಲಿ ಪಾದಯಾತ್ರೆ ಅಂತ ತಡೀತೀರ ನೀವು?
ಯಾಕೆ, ಏನಾಗಿತ್ತು ನಿಮ್ಗೆ?
ಸರ್, ಇಲ್ಲ ಸರ್, ಇವತ್ತು ಸರ್, ಬೆಳಿಗ್ಗೆ
ಏನಾಗಿತ್ತು? ಗುಂತೂರ ಯಾವ್ದು ಗುಂತೂರ್ ಗಡ್ಡ ವಿಚಾರದಲ್ಲಿ, ಅಲ್ಲ, ಗುಂತೂರ್ ಗಡ್ಡ ವಿಚಾರದಲ್ಲಿ 4 8 ಸ್ಟಿಚಿಂಗ್ ಆಗಿದೆ. ನೀವು FIR ಹಾಕ್ಲಿಲ್ಲ. SP ಅವ್ರಿಗೆ ಹೇಳಿದ ಮೇಲೆ ನೀವು FIR ಹಾಕ್ತೀರಾ? SP ಅವ್ರಿಗೆ ಹೇಳಿದ ಮೇಲೆ ಕೂಡ ನೀವು 12 ಗಂಟೆ ಆದ್ಮೇಲೆ FIR ಹಾಕಿರೋದು.
ಸರ್, ಇದು ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ ಎಲ್ಲ
ಏನ್ ಅನ್ಕೊಂಡಿದ್ದೀರಾ ನೀವು? ನೀವು ಇಲ್ಲಿ ಕಾಂಗ್ರೆಸ್ ಏಜೆಂಟ್ಗಳನ್ನ ಕೂರ್ಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಕುಂತಿದ್ದೀರಾ ನೀವು?
ಸರ್, ಇಲ್ಲ ಸರ್, ಮಗು ವಿಚಾರವಾಗಿ ಸರ್, ನಮ್ಮ ಸರ್ಕಲ್ ಸಾಹೇಬ್ರನ್ನು ಮಾತಾಡಿದ್ದಾರೆ.
ಯಾವ ಮಗು ರೀ? ಮಗುಗೆ ಮಗು ಅಂತ ನೀವು ಕರುಣೆ ಇಲ್ಲ, ದಯೆ ಇಲ್ಲ ನಿಮ್ಗೆ. ಮಗುನ ಮಗು ಅಂತ ಹೇಳ್ತೀರಾ ತಿರ್ಗಾ ನಿಮ್ ಬಾಯಿಂದ.
ನಾವು ನಿಂತಿದ್ದೀವಿ ಸರ್, ನಾವು ಮಾತಾಡಿದ್ದೀವಿ ಸರ್. ಬೆಳಿಗ್ಗೆ ನಮ್ಮ ಸಾಹೇಬ್ರು ಮೂರ್ನಾಲ್ಕು ಸಲ ಓಡಾಡಿದ್ದಾರೆ ಸರ್, ಇದೊಂದೇ ವಿಚಾರಕ್ಕೆ ಸರ್. ಸರ್, ಇಲ್ಲಿಂದ
ನೋಡಪ್ಪ, ನಾನು ಹೇಳಿದ್ದೀನಿ, ನೀವು ಟ್ರೀಟ್ಮೆಂಟ್ ಕೊಡಿಸಿದ್ರೆ ನಿಮ್ಗೆ ಧನ್ಯವಾದಗಳು.
ಟ್ರೀಟ್ಮೆಂಟ್ ಕೊಡ್ತೀವಿ ಸರ್. ಕಳ್ಸಿದ್ವಿ ಅಷ್ಟೇ, ಆಗಿಲ್ಲ.
ಆಯ್ತು, ನೀವು ಕಳಿಸಿದ್ರು ಕೂಡ ನಿಮ್ಗೆ ಧನ್ಯವಾದಗಳು, ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ. ಆದ್ರೆ ಇದ್ಯಾಕ್ ಮಾಡಿಲ್ಲ? ಇದ್ಯಾಕ್ ಮಾಡಿಲ್ಲ?
ಸರ್, ನಮ್ಮ ಸರ್ಕಲ್ ಸಾಹೇಬ್ರು ನಮಗೆ ಡೈರೆಕ್ಟ್ ಆಗಿ ನಾವು ಏನಾದ್ರು ಮಾಡಿ
ಕಾಂಗ್ರೆಸ್ ಏಜೆಂಟ್ಗಳು ನೀವು, ರೌಡಿಗಳು ಪೊಲೀಸ್ ಸ್ಟೇಷನ್ ಕುಂತ್ಕೊಂಡು ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಇಲ್ಲಿ ವ್ಯಾಪಾರಗಳು ಮಾಡ್ಕೊಂಡು 50-50 ಡಕಾಯಿತಿ ಮಾಡಿದ್ರು 50-50, ಕಳ್ತನ ಆದ್ರೂ 50-50, ರೌಡಿಸಂ ಮಾಡಿದ್ರು 50-50.
ಮಾಡಿಲ್ಲ ಸರ್.
ಮಾಡ್ತಾ ಇಲ್ವಾ?
ಸರ್.
ಮಾಡ್ತಾ ಇಲ್ವಾ ನೀವು? ಮಾಡ್ತಾ ಇಲ್ವಾ?
ಕೇಳಿ ಸರ್ ಇಲ್ಲಿ.
ಏನಾಗ್ ಗೊತ್ತು ರೇ, ಏನೇನ್ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಿದೆ.
ಮಾಡ್ತಾ ಇಲ್ವಾ ನೀವು?
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಸರ್, ಬೆಳಿಗ್ಗೆಯಿಂದಲೂ
ಅಲ್ಲ, ಇವ್ರು ಮಾಡ್ತಾ ಇದ್ದಾರೆ.
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ, ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಬೆಳಿಗ್ಗೆಯಿಂದಲೂ ಸಾಹೇಬ್ರು ಓಡಾಡಿದ್ದಾರೆ ಸರ್. ಮಗುಗೂ ನಾವು ಏನಾದ್ರು
ನಿಮ್ಮ IG ಅವ್ರು ಹೇಳಿದ್ರು ನಿಮ್ಗೆ ಬೆಲೆ, ನೀವು SP ನ IG ಸಿಕ್ಕು ಕುಂಚ್ಕೊಂಡು ಹೋಗ್ತೀರಾ ನೀವು ಹಾಗಾದ್ರೆ?
ಹೇಳ್ಬೇಡಿ ಸರ್, ದಯವಿಟ್ಟು.
ಅಲ್ಲ ಸರ್,
ಏನ್ ಹಂಗ್ ಹೇಳ್ಬಾರ್ದು? ನೀವು ಮಾಡ್ತಾ ಇರೋದೇ ಅದು. ನೀವು ಎಷ್ಟು ಕೇಸ್ಗಳಲ್ಲಿ SP ನೋಡ್ರಿ, ಎಷ್ಟು ಕೇಸ್ಗಳಲ್ಲಿ ನಾನು ಫೋನ್ ಮಾಡಿ SP ಅವರು IG ಅವ್ರು ಫೋನ್ ಮಾಡಿದ್ಮೇಲೆ ನೀವು FIR ಮಾಡಿರೋದು.
ನಾವು ನೋಡ್ತಾ ಇದ್ದೀವಿ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ.
ಹೋಗಿ ಕಾಕಿ ಬಟ್ಟೆಗೆ ಗೌರವ ಇದೆ. ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ.
ಸರ್, ಈ
ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಗೌರವ ಇದೆ. ಯಾಕೆ ಹಾಳು ಮಾಡ್ತೀರಾ ನೀವು?
ಸರ್, ಕೇಳಿ ಸರ್, ದಯವಿಟ್ಟು. ಇವತ್ತು ಬೆಳಿಗ್ಗೆ ಬಂದಿದ್ದಾರೆ ಸರ್ ಸಾಹೇಬ್ರು.
ಏನ್ ಬೆಳಗ್ಗೆ ಬಂದಿರೋದು?
ಓಡಾಡಿದ್ದಾರೆ ಸರ್.
ಎಷ್ಟು ಕೇಸ್ಗಳಲ್ಲಿ ನಾನು ನಿಮ್ಗೆ ಫೋನ್ ಮಾಡಿದ್ದೀನಿ? SP ಅವ್ರು ಹೇಳೋವರೆಗೂ ನೀವು ಮಾಡಿಲ್ಲ.
ಇಲ್ಲ ಸರ್.
ನೀವು SP ಅಂದ್ರೆ ನಿಮ್ಗೆ ಏನ್ ಲೆಕ್ಕನೇ ಇಲ್ಲ.
ಸರ್, ಮಗು
ನೀವು SP ಅಂದ್ರೆ ನಿಮ್ಗೆ ಏನ್ ಗೌರವನೇ ಇಲ್ಲ. ವಿಚಾರದಲ್ಲಿ ರಾಜಿ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ನಿಮ್ಗೆ ತೊಂದರೆ ಆಗ್ತದೆ ಅಂತ ನೀವು ಸಬ್ ಇನ್ಸ್ಪೆಕ್ಟರ್ ಹೇಳೋದೇನ್ರಿ?
ಇಲ್ಲ, ಮಾಡಿಲ್ಲ ಸರ್.
ಅನ್ಯಾಯ ಆದಾಗ, ನಮಗೆ ನೋವಾದಾಗ ಧ್ವನಿ ಎತ್ತಿ ಅವ್ರ ಶಕ್ತಿಯನ್ನ ತುಂಬಬೇಕು ನೀವು. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥವ್ರು ನೀವು ಅಲ್ಲಿ ಪಾದಯಾತ್ರೆ ತಡೀತೀರಾ, ಬಂಧಿಸ್ತೀರಾ? ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ನಾವು ನ್ಯಾಯ ಕೊಡಿಸ್ತಾರೆ ಮಾತಾಡಿದ್ವಿ.
ಇಲ್ಲ, ನಮ್ ಕೆಲಸನೂ ನೀವು ಒಳ್ಳೆ ಕೆಲಸ ಮಾಡಿದಾಗ ನಾವು ಅಪ್ರಿಶಿಯೇಟ್ ಮಾಡ್ಬೇಕು, ಧರ್ಮ ಅದು.
ಸರ್, ಮಾಡ್ತಾ ಇದ್ದೀವಿ. ದಿವ್ಸನ ಆಯ್ತಲ್ಲ, ಒಂದ್ ದಿವಸ.
ಸರ್ಕಲ್ ಸಾಹೇಬ್ರು ಇದೇ ಮಾತು ಹೇಳಿದ್ರು ಸರ್. ನಮ್ಮ ಕೈಯಿಂದ ಏನಾದ್ರು ಆಗುತ್ತಾ ನಾವು
ಅನ್ಯಾಯ ಮಾಡ್ಬೇಡ್ರಿ, ಅನ್ಯಾಯ ಮಾಡ್ಬೇಡ್ರಿ, ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ.
ಮಾಡಿಲ್ಲ ಸರ್.
ನೀವು ಕುರ್ಚಿ ಗಟ್ಟಿಗೋಸ್ಕರ ಅನ್ಯಾಯ ಮಾಡಕ್ ಹೋಗ್ತೀರೇನ್ರಿ? ಥು, ನಾಚಿಕೆ ಆಗ್ತದೆ ನಮ್ಗೆ.
ಮಗು ವಿಚಾರದಲ್ಲಿ
ಕರ್ನಾಟಕ ಪೊಲೀಸ್ ಅಂದ್ರೆ ನನಗೆ ಬಹಳಷ್ಟು ಅಧಿಕಾರಿಗಳು ಪರಿಚಯ ಇದ್ದಾರೆ, ಕ್ಲೋಸ್ ಇದ್ದಾರೆ.
ಸರ್,
ಆದ್ರೆ ಇಂಥ ಕೆಲಸ, ಇಂಥ ನೀಚ್ ಕೆಲಸಗಳು ಮಾಡೋದಿಲ್ಲ.
ಸಂಜೆ 5 ಗಂಟೆ ಹೋಗಿ ನಾವೇ ಮಾತಾಡಿದೀವಿ ಸರ್. ಅವ್ರು ಖುದ್ದಾಗಿ ಕೇಳಿ ಸರ್, ಸುಳ್ಳು ಹೇಳ್ತಾರೆ ಯಾಕೆ ಸರ್ ನಟರಾಜ್?
ನಿಮ್ಮ DYSP ಗೆ ಯಾವ ಕುಟುಂಬ ಹಾಳಾಗೋದ್ರು ಪರವಾಗಿಲ್ಲ, ಯಾವ ಒಂದ್ ಕೊಲೆ ಆದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಕುರ್ಚಿ ಗಟ್ಟಿ ಇರ್ಬೇಕು ಅವ್ರಿಗೆ.
ನಾವು ಮಾಡ್ತಾ ಇದೀವಲ್ಲಮ್ಮ.
ಅದೇನೋ ನೀವು ನನ್ಗೆ ಹೇಳ್ತೀರಾ ಬೆಳಗ್ಗೆ 10 ಗಂಟೆಗೆ ಅಂತ?
ಅಂದ್ರೆ ಸರ್, PO ಅವ್ರದ್ದು ಒಂದು ರಿಪೋರ್ಟ್ ರೆಡಿ ಮಾಡಿದ್ದಾರೆ.
ಸರ್, ನಾನೇನ್ ಹೇಳ್ದೆ?
ಅದನ್ನು ತಗೊಂಡು
ಬಿ ಅವ್ರು ತಗೊಂಬಾರ್ದು, ಇವ್ರು ಮಾತ್ರ ತಗೊಬೇಕು ಅಂತ ನೀವು ಅದನ್ನೂ ತಗೊಳ್ಳಿ.
ಅಲ್ಲಲ್ಲ, ಅಂದ್ರೆ ಅವರೂ ಅದೇ ಇಶ್ಯೂನ ಎನ್ಕ್ವೈರಿ ಮಾಡಿದ್ದಾರೆ.
ನೀವು ಅದನ್ನೂ ತಗೊಳ್ಳಿ.
ಇದೇ ಇಶ್ಯೂನೇ.
ನೀವು first ಮಗು ರೀ, ಮಗುಗೆ ಅನ್ಯಾಯ ಆಗಿದೆ.
ಅವರು ಅದು enquiry ಮಾಡಿದ್ದಾರೆ.
ಕಣ್ಣು ಆಗೋದಿಲ್ಲ, ಕಣ್ಣು ಹೋಗಿದೆ.
ಎರಡು ತಗೊಳ್ಳೋಣ. ಕೊಡಮ್ಮ.
ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದಾರೆ, ಮಾಡ್ತೀವಿ. ಒಂದು 5 ನಿಮಿಷ ಕೊಡ್ತೀವಿ.
ಮಾಡಿ.
ಮಾಡ್ತೀವಿ.
ಮಾಡಿ ನೀವು.
ನಾವು ಸರ್.
ಸ್ಕೂಲ್
ನೀವು ದುಡ್ಡು ಕೊಟ್ರೆ ಯಾರು ಏನಾದ್ರು ಮಾಡ್ಕೊಂಡು ಹೋಗ್ಬೋದಾ? ಅಯೋಗ್ಯ.
ಸ್ಕೂಲ್ ಮ್ಯಾಟ್ರ್.
ಸರ್ವೆ ಮಾಡ್ಸೋದು, ಪೊಲೀಸ್ನವ್ರನ್ನ ಕರ್ಕೊಳ್ಳೋದು. ಸರ್, 10 ವರ್ಷ ನಾನು ಆಡಳಿತ ಮಾಡಿದ್ದೀನಿ. 10 ವರ್ಷ ಎಲ್ಲೂ ಹಿಂಸೆ ಕೊಟ್ಟಿಲ್ಲ ನಾನು. ಫ್ರೀ ಹ್ಯಾಂಡ್, ಕರೆಕ್ಟ್ ಆಗಿ ನೀವು ಪಾರದರ್ಶಕವಾಗಿ ಕೆಲಸ ಮಾಡಿ ಅಂತ ಹೇಳಿದ್ದೀನಿ 10 ವರ್ಷ. ಸರ್, ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ ನೀವು? ನಿಮ್ಮ ಡ್ಯೂಟಿ ಎಲ್ಲಿದ್ರು ಡ್ಯೂಟಿನೇ.
నెల తిరిగినాను సార్, కంప్లైంట్కి నెల తిరిగినాను. ఒక దినం పొద్దున్న వచ్చేసి.
ಇಲ್ಲಿ ನೀವು ಇನ್ಸ್ಪೆಕ್ಟ್ರೆ, ಬರೀ ಇಲ್ಲಿ ನಿಮ್ಗೆ ನಿಮ್ಮ ಲಿಮಿಟ್ಸ್ ಅಲ್ಲಿ ಎಲ್ಲೆಲ್ಲಿ ಸ್ಪೀಡ್ ಆಡ್ತಾ ಇದಾರೆ ಹೇಳ್ಬೇಕಾ?
ನಮ್ಮ ಲಿಮಿಟ್ಸ್ ಅಲ್ಲಿ ಪೊಲೀಸ್ ಪೊಲೀಸ್
ಯಾವ್ಯಾವ ನಾನು ಹೇಳ್ತೀನಿ. ನನ್ಗೆಲ್ಲ ಇನ್ಫಾರ್ಮೇಶನ್ ಇದೆ ಸರ್.
ಸರ್,
ಸತ್ರು ಪರವಾಗಿಲ್ಲ, ಯಾರು ಕೊಲೆ ಆದ್ರೂ ಪರವಾಗಿಲ್ಲ, ಯಾರು ಕಣ್ಣು ಹೋದ್ರೂ ಪರವಾಗಿಲ್ಲ, ಯಾವ ಕುಟುಂಬ ಹಾಳಾಗೋದ್ರೂ ಪರವಾಗಿಲ್ಲ,
ಕಂಪ್ಲೀಟ್ ಮಾಡಿಸಿದ.
ಕುರ್ಚಿ ಗಟ್ಟಿ ಇರ್ಬೇಕು ಅವ್ರಿಗೆ.
ಕಂಪ್ಲೀಟ್ ಮಾಡಿಸಿದ ಹುಡುಗಂದು ನಮ್ಮ ಇವತ್ತು ನಿನ್ನೆ ಸಾಹೇಬ್ ಬಂದ ಮೇಲೆ
నెల
5 ದಿನ ಆಯ್ತು ಕಂಪ್ಲೀಟ್. ಇಷ್ಟು ದಿನ ಏ ಉಂಟಪ್ಪ, ಇಷ್ಟು ದಿನ ಆಗ್ಬೇಕಾ ಕಂಪ್ಲೀಟ್ FIR? Saheb ಬರ್ತಾರೆ ತಿಳ್ಕೊಂಡು ಇವಾಗ FIR ಮಾಡ್ತಾರೆ ನೀವು.
ಹೇಳ್ತಾನೆ ನಿಮ್ಮ ಮೇಲೆ, DYSP ಮೇಲೆ ಆರೋಪ, ಇಷ್ಟು ತಡೆ ಆಡ್ದ ತಡೆ ಹಾಕೊಂಡ್ ಬಂದಿರೋದು ನೀವೇ ಅಂತ.
ఫేస్ టు ఫేస్ మాట్లాడుతున్నారు సార్. వస్తారు వాళ్ళు, మాట్లాడుకుంటారు, ఏం మాట్లాడుకుంటారు తెలిసింది. ఏం సార్?
ಏನ್ ಬೇಕಾದ್ರೂ ಮಾಡೋದಾ?
ఇప్పుడు మాట్లాడిస్తా ఉన్నా. వస్తారు వాళ్ళకి వాళ్ళు వస్తారు.
అంటే 3 దినాలు వాళ్ళ ఇంట్లో పెట్టుకొని, ఇసుక ఇచ్చుకున్న ఇంట్లో పెట్టుకొని 3 దినాలు పోనిచ్చి వాడు మళ్ళా కొడతాడు బిడ్డని. గొడవలు ఎత్తుకొని పోతాడు, కత్తులు ఎత్తుకొని పోతాడు. కంప్లైంట్ తీసుకోండి అంటే మొన్న ఇచ్చింది చాలు. ఆ బిడ్డగా కొడుక్కి ఇంగ్లీష్లో రాసేది, కన్నడ వచ్చేది, తెలుగు వచ్చేది. ఇంగ్లీష్లో రాయిస్తే ఏంపా మీ అక్క లేదా ఇంగ్లీష్లో కంప్లైంట్ తీసుకోవాలని లేదా అని.
ఎవరు మీరు చెప్పేది? సబ్ ఇన్స్పెక్టర్ వెళ్ళండి.
ఏదో సబ్ ఇన్స్పెక్టర్.
లోపల ఉంటే అట్లే.
ఏదో సబ్ ఇన్స్పెక్టర్.
డిపార్ట్మెంట్ ఏం తెగదు.
ఏ సార్?
ಮಾಡಕ್ಕಾಗಲ್ಲ.
సబ్ ఇన్స్పెక్టర్ వెళ్ళి సార్, కరి సార్, కరి.
ಇದು ಮಾಡಕ್ಕಾಗಲ್ಲ.
ಇಲ್ಲಿ ಬಿಡು.